ಎಲ್ಲ ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರುತ್ತಾ, ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ 905ನೇ ಜಯಂತಿ ಉತ್ಸವದ ಅಂಗವಾಗಿ ಅಂಬಿಗರ ಯುವ ಸೈನ್ಯ ವತಿಯಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಶರಣು ಕಿರಸಾವಳಗಿ ಅವರಿಗೆ ಅಭಿನಂದನೆಗಳು. ಅದೇ ರೀತಿ ಹೋದ ಸಲ ಯಾವ ರೀತಿ ಆನಂದ್ ಕದ್ದರ್ಗಿ ಮತ್ತು ಗುಂಡು ಐನಾಪುರ್ ಅವರ ಅಧ್ಯಕ್ಷತೆಯಲ್ಲಿ ಭವ್ಯವಾಗಿ ಮೆರವಣಿಗೆ ಆಗಿ ಒಂದು ಯಶಸ್ವಿ ಆಗಿದೆ. ಅದೇ ರೀತಿಯಾಗಿ ಈ ಸಲ ಯಶಸ್ವಿ ಆಗಲಿಕ್ಕೆ ಎಲ್ಲ ನಮ್ಮ ಕುಲ ಬಾಂಧವರು ಮತ್ತು ಇನ್ನಿತರ ಎಲ್ಲ ಕುಲ ಬಾಂಧವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ನಮಸ್ಕಾರ. ಎಲ್ಲ ನನ್ನ ಕೋಳಿ ಸಮಾಜದ ಬಾಂಧವರಿಗೆ ಹಾಗೂ ಸರ್ವ ಸಮಾಜದ ಬಾಂಧವರಿಗೆ ಹಾಗೂ ನಮ್ಮ ಮೀಡಿಯಾದವರಿಗೆಲ್ಲರಿಗೂ, ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು 2025ರ ಜಯಂತಿ ಈ ಸಲ ಅಂಬಿಗರ ಯುವ ಸೈನ್ಯದ ವತಿಯಿಂದ ಶ್ರೀ ನಮ್ಮ ಶರಣು ಕಿರಸಾವಳಗಿ ಅವರಿಗೆ ಆಯ್ಕೆ ಮಾಡಲಾಗಿದೆ. ಹೋದ ಸಲ ಹೇಗೆ ಗುಂಡು ಐನಾಪುರ ಅವರು ಆಯ್ಕೆ ಆದರು, ಈ ಸಲ ಶರಣು ಕಿರಸಾವಳಗಿ ಮಾಡಲಾಗಿದೆ. ಆದ ಕಾರಣ ಸಮಾಜದ ಎಲ್ಲ ಬಾಂಧವರು ಹಾಗೂ ಸರ್ವ ಸಮಾಜದ ಬಾಂಧವರು ಹೇಗೆ ನಮಗೆ 2 ವರ್ಷ ಹಿಡಿದು ನೀವು ನಮ್ಮ ಜಯಂತಿಯನ್ನು ಎಲ್ಲರೂ ಬಂದು ಒಂದು ದೊಡ್ಡ ಪ್ರಮಾಣದ ಯಶಸ್ವಿಯನ್ನು ತಂದು ಕೊಟ್ಟಿದ್ದೀರಿ, ಅದೇ ಥರ ಈ ಸಲನೂ ಕೂಡ 2025ನೇ 21 ಜನವರಿಯಂದು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಸಾಯಂಕಾಲ 4 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಜಗತ್ ವೃತ್ತದವರೆಗೂ ಒಂದು ಭವ್ಯ ಮೆರವಣಿಗೆ ಇರುತ್ತದೆ. ಆ ಮೆರವಣಿಗೆಯಲ್ಲಿ ತಾವು ಸಮಾಜದ ಬಾಂಧವರು ಹಾಗೂ ಎಲ್ಲ ಸಮಾಜದ ಬಾಂಧವರು ಬಂದು ಹೇಗೆ ನಮಗೆ ಈ 2 ಸಲ ಯಶಸ್ವಿ ಮಾಡಿಕೊಟ್ಟಿದ್ದೀರಿ ಜಯಂತಿಯನ್ನು, ಈ ಸಲನೂ ಕೂಡ ನಮ್ಮ ಶರಣು ಕಿರಸಾವಳಗಿಯವರ ಅಧ್ಯಕ್ಷತೆ ಅವರ ನೇತೃತ್ವದಲ್ಲಿ ಇದನ್ನು ಕೂಡ ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರು 905ನೇ ಜಯಂತ್ಯೋತ್ಸವ ಅಂಗವಾಗಿ ಶರಣು ಕಿರಸಾವಳಗಿ ಅವರಿಗೆ ಆಯ್ಕೆ ಮಾಡಿದ್ದೇವೆ. ಎಲ್ಲರೂ ಕೂಡ್ಕೊಂಡು ನಮ್ಮ ಆನಂದ್ ಕದ್ರಿಗೆ ಅವರಲ್ಲಿ ಹಿಂದೆ ಅಧ್ಯಕ್ಷರಾಗಿರುವ, ಅದೇ ರೀತಿ ಗುಂಡು ಐನಾಪುರ ಆಗಲಿ, ಅದೇ ರೀತಿ ಸಂತೋಷ್ ಬೆಣ್ಣೂರ್ ಆಗಲಿ ಹಿರಿಯರು, ಅದೇ ರೀತಿ ಆಗಲಿ ಎಲ್ಲರೂ ಕೂಡ್ಕೊಂಡು ಎಲ್ಲರೂ ಒಂದು ಮನಮೆಚ್ಚಿ ಎಲ್ಲರಿಗೂ ಇದರಿಂದ ಮಾಡಿದ್ದೀವಿ ಅಧ್ಯಕ್ಷಸ್ಥಾನ ಅವರಿಗೆ. ಅದೇ ರೀತಿ ನಮ್ಮ ರಾಜು ಸೋನ್ ಉಪಾಧ್ಯಕ್ಷರಾಗಲಿ, ಅದೇ ರೀತಿ ಮಲ್ಲು ಅಲಿಕರ್ ಆಗಲಿ, ಅದೇ ರೀತಿ ಶಂಕರ್ ಅಲಿ, ಅದೇ ರೀತಿ ಎಲ್ಲರೂ ಹಿರಿಯರು ಮಾರ್ಗದರ್ಶಿತ ಆಗಿದೆ, ಆಯ್ಕೆ ಆಗಿದ್ದಾರೆ ಅವರು. ಅದೇ ರೀತಿ ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ಏನು ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ನಿಮಿತ್ತವಾಗಿ ಇದರ್ಲಿಂದ ತಿಮ್ಮಾಪುರಿಲಿಂದ ಜಗತ್ವರೆಗೂ ವರ್ಷ ಅಂತೆ ಈ ವರ್ಷ ಕೂಡ ಭೀ ಮಾಡ್ಕೋತ ಹೊಂಟಿದ್ದೇವೆ. ಎಲ್ಲರೂ ದಯಮಾಡಿ ನಮ್ಮ ಕುಲ ಬಾಂಧವರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಎಲ್ಲ ಹೋದ ವರ್ಷ ಅಂತ ಈ ವರ್ಷ ಎಲ್ಲ ಯಶಸ್ವಿ ಮಾಡಿಕೊಟ್ಟಿದ್ದು, ಈ ವರ್ಷ ಯಶಸ್ವಿ ಮಾಡಿಕೊಡ್ಬೇಕಂತ ಕಳಕಳಿ ವಿನಂತಿ.
2025ನೇ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಅಂಬಿಗರ ಯುವ ಸೇನೆ ಅಧ್ಯಕ್ಷ, ಅಂಬಿಗರ ಯುವ ಸೈನ್ಯದ ಅಧ್ಯಕ್ಷರ ಹಾಗೂ ಮತ್ತು ಪದಾಧಿಕಾರಿಗಳು ಹಾಗೂ ನನ್ನ ಎಲ್ಲ ಕುಲ ಬಾಂಧವರುಗಳು ತುಂಬ ಹೃದಯ ಧನ್ಯವಾದಗಳು.
ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ 905ನೇ ಜಯಂತ್ಯೋತ್ಸವಕ್ಕೆ ಆಯ್ಕೆಯಾಗಿರುವಂಥ ನಮ್ಮ ಶರಣು ಕಿರಸಾವಳಗಿ ಅವರಿಗೆ ಅಂಬಿಗರ ಯುವ ಸೇನೆಯ ವತಿಯಿಂದ ಹಾಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು.